ಬ್ಯಾಂಕಲ್ಲಿ ಲೆಕ್ಕ ಹಾಕಿ ಐದು ಸಾವಿರ ರೂಪಾಯಿಗೆ ಲೆಕ್ಕ ಹಾಕಿ ಅರವತ್ತರಿಂದ ಲೆಕ್ಕ ಹಾಕಿ ಸುಮಾರು ಎರಡೂವರೆ ಸಾವಿರ ರೂಪಾಯಿ ಒಂದು ಚೆಕ್ ಬರೆದು ಪೋಸ್ಟ್ ಮಾಡಿದೆ. ನೀವು ನಾಲ್ಕು ಜನ ದಯವಿಟ್ಟು ಬೈಬೇಡಿ, ಅವ್ರ ಪರವಾಗಿ ನಾನು ದುಡ್ಡು ಕೊಡ್ತಾಯಿದ್ದೀನಿ ಅಂತ. ಇವತ್ತಿಗೂ ಆ ಚೆಕ್ ಪಾಸ್ ಆಗಲಿಲ್ಲ, ರಿಟರ್ನೂ ಆಗಲಿಲ್ಲ, ಗೊತ್ತಿಲ್ಲ.
ಹ್ಞೂ ಅವ್ರು ಹಾಕ್ಕೊಂಡಿಲ್ಲ.
ಚೆಕ್ ನಂಗೆ ಮೂರು ತಿಂಗಳು ನಾವು ಕಳಿಸ್ದೆ ಅಡ್ರೆಸ್ಗೆ, ದಯವಿಟ್ಟು ನಾಲ್ಕು ಜನ ಅದ್ರಲ್ಲಿ Rajkumar ನ ಬೈಬೇಡಿ, ಅವ್ರ ಪರವಾಗಿ ನಾನು ಎರಡೂವರೆ ಸಾವಿರ ಕಳಿಸ್ತೇನೆ.
ಅಂದರೆ leelavathi ನೀವು ಚೆಕ್ ಬರ್ಕೊಟ್ಟಿದ್ದೀರಿ
ನಾನು ಬ್ಯಾಂಕ್ನಲ್ಲಿರೋನು ಬಡ್ಡಿ ಎಲ್ಲ ಲೆಕ್ಕ ಹಾಕಿ ಎರಡೂವರೆ ಸಾವಿರ ರೂಪಾಯಿ ಕಳಿಸ್ತಾ ಇದ್ದೀನಿ. ಆ ಚೆಕ್ ವಾಪಸ್ ಬರಲಿಲ್ಲ, ಹಾನರು ಆಗಲಿಲ್ಲ, ಅದೇನಾದರೂ ಗೊತ್ತಿಲ್ಲ, ತಲುಪ್ತಾ ಇಲ್ಲ ಗೊತ್ತಿಲ್ಲ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ಸರ್. ಕನ್ನಡದಲ್ಲಿ ಈ ಡಬ್ಬಿಂಗ್ ಯುಗ ಬಂದು ಕನ್ನಡ ಚಿತ್ರರಂಗದ ಬುಡನೇ ಒಂಥರ ಅಲುಗಾಡೋ ಸ್ಥಿತಿ ಬಂದಾಗ ಅಣ್ಣವರು, ನರಸಿಂಹರಾಜು, ಬಾಲಕೃಷ್ಣ ಮತ್ತು ಜಿ ವಿ ಅಯ್ಯರ್ ಎಲ್ಲರೂ ಕನ್ನಡ ಕಲಾವಿದರ ಸಂಘ ಅಂತ ಒಂದು ಮಾಡಿಕೊಂಡು ಕನ್ನಡ ಚಿತ್ರ ಉಳಿವಿಗಾಗಿ ಅವರೇ ದುಡ್ಡು ಹಾಕೊಂಡು ಮಾಡಿದಂಥ ಚಿತ್ರ ರಣಧೀರ ಕಂಠೀರವ ಅಲ್ವಾ?
ಹ್ಞೂ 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 ಹೌದು ಹೌದು ಹೌದು.
ಸೊ ಆ ಚಿತ್ರನ ಬಿಡುಗಡೆ ಮಾಡೋದಕ್ಕೂ ಎಷ್ಟೊಂದು ಕಷ್ಟ ಆಗಿತ್ತು ಅನ್ನೋದು ನಾವು ಈಗ ಮುಂಚೆ ಎಲ್ಲ ಕೇಳಿದ್ದೀವಿ, ನೋಡಿದ್ದೀವಿ.
ಹ್ಞೂ
ಸೊ ಆ ಚಿತ್ರದ ಬಗ್ಗೆ ಒಂದಷ್ಟು ವಿಶೇಷತೆಗಳಿದ್ರೆ ಹೇಳಿ ಸರ್.
ಖಂಡಿತ. ಮೊದಲನೇದಾಗಿ ಸಿನಿಮಾ ಹೆಂಗೆ ತಯಾರಾಯಿತು ಅಂತ ಎರಡು ಮಾತಲ್ಲಿ ಹೇಳ್ಬಿಡ್ತೀನಿ.
ಹ್ಞೂ
ನಿಮ್ಗೆ ತಿಳಿದಂಗೆ ಆಗ ಕನ್ನಡ ಚಿತ್ರರಂಗ ತುಂಬ ಕಡಿಮೆ ಸಿನಿಮಾ ತಯಾರಾಗ್ತಾಯಿತ್ತು, ಯಾರಿಗೂ ಕೆಲಸ ಇರಲಿಲ್ಲ. ಆಗ Rajkumar ಅವರೊಂದು ಸಲಹೆ ಕೊಡ್ತಾರೆ, ನಾವೊಂದು ತಂಡ ಕಟ್ಕೊಳ್ಳೋಣ, ಇಡೀ ರಾಜ್ಯ ಸುತ್ತೋಣ, ನಾಟಕ ಆಡೋಣ, ಬಂದ ದುಡ್ಡನ್ನ ಹಂಚ್ಕೊಳ್ಳೋಣ ಅಂಥೇಳಿ ಕನ್ನಡ ಕಲಾವಿದರ ಸಂಘ ಅಂತ ಮಾಡಿ ಊರು ಊರಿನಲ್ಲಿ ಡ್ರಾಮಾ ಮಾಡ್ತಾರೆ.
ಹ್ಞೂ
ಡ್ರಾಮಾ ಮಾಡಿ ಎಲ್ಲರಿಗೂ ಸಂಬಳ ಕೊಡ್ತಾರೆ. ಸಂಬಳ ಕೊಟ್ಟು ಏನು ಲಾಭ ಬರುತ್ತೋ ಆ ಲಾಭ ಏನು ಮಾಡಬೇಕು ಅಂತ ಯೋಚನೆ ಬರುತ್ತೆ. ಆಗ ಜಿ ವಿ ಅಯ್ಯರ್ ಹೇಳ್ತಾರೆ, ಇದರಲ್ಲಿ ನಮಗೆ ಜಾಸ್ತಿ ಬರಬೇಕು ಭಾಗ, ಕಲಾವಿದರಿಗೆಲ್ಲ ನಾವು ಸಂಬಳ ಕೊಟ್ಟಿದ್ದೀವಿ, ಅವ್ರಿಗೆಲ್ಲ ಕೊಡೋದು ಬೇಡ, ಬಂದ ದುಡ್ಡನ್ನ ನಾವು ನಾಲ್ಕು ಜನ ಇಟ್ಕೊಳ್ಳೋಣ.
ಹ್ಞೂ
Rajkumar ಹೇಳ್ತಾರೆ, ಇಲ್ಲ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡೋಣ ಅಂದಾಗ ಜಿ ವಿ ಅಯ್ಯರ್ ಹೇಳ್ತಾರೆ, ಎಲ್ಲರಿಗೂ ಕಡಿಮೆ ಕೊಟ್ಟು ನಾವು ಜಾಸ್ತಿ ತೊಗೊಳ್ಳೋಣ ಅಂತ. ಆಗ Rajkumar ಹೇಳ್ತಾರೆ, ನೋಡಿ ನಾವೆಲ್ಲ ಕಲಾವಿದರು ಹೊಟ್ಟೆಪಾಡಿಗೆ ಬಂದಿರೋದು, ನೀವೆಷ್ಟು ತಿಂತೀರೋ ಅವರು ಅಷ್ಟೇ ತಿನ್ನೋದು, ಹೀಗಾಗಿ ಎಲ್ಲರಿಗೂ ಸಮಾನವಾಗಿರಬೇಕು ದುಡ್ಡು, ನಾನು ಜಾಸ್ತಿ ತೊಗೊಂಡು ಅವ್ರು ಕಡಿಮೆ ಕೊಟ್ಟರೆ ಅನ್ಯಾಯ ಆಗುತ್ತೆ ಅಂದಾಗ ಪಾರ್ವತಮ್ಮ ಹೇಳ್ತಾರೆ, ಯಾಕೆ ಸುಮ್ಮನೆ ಚರ್ಚೆ ಮಾಡ್ತೀರ, ಒಂದು ಕೆಲಸ ಮಾಡಿ, ಏನು ಲಾಭ ಬಂದಿದೆಯೋ ಅದ್ರ ಒಂದು ಸಿನಿಮಾ ಮಾಡಿಬಿಡಿ. ಸಿನಿಮಾ ಮಾಡೋದ್ರಿಂದ ಏನಾಗುತ್ತೆ, ಅಷ್ಟು ಜನಕ್ಕೆ ಮತ್ತೆ ನೀವು ಕೆಲಸ ಕೊಟ್ಟಂಗಾಗುತ್ತೆ, ಕೆಲಸ ಕೊಟ್ಟ ಮೇಲೆ ಸಂಭಾವನೆ ಕೊಟ್ಟಂಗಾಗುತ್ತೆ, ಲಾಭ ನೀವು ಇಟ್ಕೊಳ್ಳಿ.
ಹ್ಞೂ
ಹಾಗೆ ಏನು ಸಿನಿಮಾ ತೆಗಿಬೇಕು ಅಂದಾಗ ಜಿ ವಿ ಅವ್ರಿಗೆ ಈ ಮೈಸೂರು ರಾಜವಂಶದ ಬಗ್ಗೆ ತುಂಬ ಆಸಕ್ತಿ.
ಹ್ಞೂ
ಅವರು ಒಂದಾಗಲೇ ಕತೆ ಸಿದ್ಧಪಡಿಸಿರ್ತಾರೆ, ನಿರ್ಮಾಪಕ ಸಿಕ್ಕರೆ ಕೊಡೋಣ ಅಂತ.
ಹ್ಞೂ
ಅದೇ ರಣಧೀರ್ ಕಂಠೀರವ ಆಯಿತಾ. ಅವ್ರು ಹೇಳಿದಾಗ Rajkumar ಎಲ್ಲರಿಗೂ ಖುಷಿಯಾಗುತ್ತೆ, ಒಪ್ಕೊಳ್ತಾರೆ. ಒಪ್ಕೊಂಡು ಆ ಸಿನಿಮಾ ಮಾಡಬೇಕಂದಾಗ ಏನು ಮಾಡೋದು, ಸಿನಿಮಾ ಯಾರಿಗೆ ಮಾಡೋದು, ಯಾರಿಗೂ ಅನುಭವ ಇಲ್ವಲ್ಲ. ಆಗ ಒಂದು ತಂಡ ರೂಪಿತವಾಗಿರುತ್ತೆ. T V Singh Thakur captain, Dorairaj, G K Venkatesh, Bhagwan ಎಲ್ಲ ಇರ್ತಾರೆ. ಆ ಟೀಮಿಗೆ ಕೊಟ್ಕೊಂಡು ಅವ್ರಿಗೇನಂದರೆ ಇಷ್ಟು ದುಡ್ಡು ಅಂತ ಕೊಟ್ಬಿಡೋದು, ಸಿನಿಮಾ ಮಾಡಬೇಕಷ್ಟೆ, ಯಾವುದ್ರಲ್ಲೂ ಇವ್ರು ತಲೆ ಹಾಕೋಂಗಿಲ್ಲ ಅನ್ನೋದು. ಟಿ ವಿ ಸಿಂಗ್ ಠಾಕೂರ್ ಒಪ್ಕೊಳ್ತಾರೆ. ಆದರೆ ಹೋಗಿ ಟಿ ವಿ ಸಿಂಗ್ ಠಾಕೂರ್ ಹೇಳ್ತಾರೆ, ಒಂದು ಕೆಲಸ ಮಾಡೋಣ, ಎನ್ ಸಿ ರಾಜನ್ ಅಂತ ಒಬ್ಬರಿದ್ದಾರೆ ಸಂಕಲನಕಾರರು, ಪಾಪ ಆ ಮನುಷ್ಯನ ಡೈರೆಕ್ಟರ್ ಮಾಡೋಣ ಅಂತ ಅವ್ರು ತನ್ನ ಡೈರೆಕ್ಷನ್ ಚಾನ್ಸ್ನ ಬಿಟ್ಕೊಡ್ತಾರೆ. ಫುಲ್ ಏನು ಇದು ಸೂಪರ್ವಿಷನ್ ಜಿ ವಿ ಆರ್ ಕೈಲಿರುತ್ತೆ. ಜಿ ವಿ ಆರ್ ಒಂದು ಬರ್ಸ್ಕೊಳ್ತಾರೆ, Rajkumar ನರಸಿಂಹ ಬಾಲಕೃಷ್ಣ ಹತ್ರ ಒಂದು ಅಗ್ರಿಮೆಂಟ್ ಬರ್ಸ್ಕೊಳ್ತಾರೆ, ಸಿನಿಮಾ ಮುಗಿಯೋವರೆಗೂ ನಾವು ಯಾರೂ ತಲೆ ಹಾಕಲ್ಲ, ನಿಮ್ಮದೇ ಅಲ್ಲ ಅಂತ.
ಹ್ಞೂ
ಸರಿ, ಪಾತ್ರಗಳ ಆಯ್ಕೆ ಮಾಡುವಾಗ ಏನಾಗುತ್ತೆ ಅಂದರೆ ಜಿ ವಿ ಆರ್ ಏನು ಮಾಡ್ತಾರೆ, ಎಲ್ಲದಕ್ಕೂ ಒಂದು ನಿಗದಿ ಮಾಡ್ತಾರೆ ಇಷ್ಟು ಅಮೌಂಟ್ ಅಂತ. ಕಲ್ಯಾಣ್ ಕುಮಾರ್ Rajkumar ಹೇಳ್ತಾರೆ, ನಾವು ಮೂರು ಜನ ಕ ಕುಮಾರ್ ಹತ್ರ ಇದ್ದೀವಿ, ಕಲ್ಯಾಣ್ ಕುಮಾರ್ಗೆ ಒಂದು ಚಾನ್ಸ್ ಕೊಡೋಣ ಅಂದಾಗ ಜಿ ವಿ ಆರು ಪ್ರಯತ್ನ ಪಟ್ಟರೋ ಇಲ್ಲ ಗೊತ್ತಿಲ್ಲ, ಕಲ್ಯಾಣ್ ಕುಮಾರ್ ಮಾಡಲಿಲ್ಲ. ಜಿ ವಿ ಆರ್ ಹೇಳ್ತಾರೆ ಕಲ್ಯಾಣ್ ಕುಮಾರ್ ಬ್ಯುಸಿ ಇದ್ದ ಮಾಡಲಿಲ್ಲ ಅಂತ. ಇಲ್ಲ, ಕಲ್ಯಾಣ್ ಕುಮಾರ್ ಕೊಟ್ಟು ದುಡ್ಡು ಒಪ್ಕೊಳ್ಳಿಲ್ಲ ಗೊತ್ತಿಲ್ಲ, ಒಟ್ಟು ನಾನು ಕಲ್ಯಾಣ್ ಕುಮಾರ್ ಮಾಡಲಿಲ್ಲ. Rajkumar ಉದಯ್ ಕುಮಾರ್ ಆ ರೋಲ್ಗೆ ಕಾಂತಾರವನ್ನು ಕರ್ಕೊಂಬಂದರು, ನಿಮ್ಗೆ ಗೊತ್ತಿದೆ. ಹೀರೋಯಿನ್ಗೆ ಒಂದು ಸಾವಿರ ರೂಪಾಯಿ ಫಿಕ್ಸ್ ಮಾಡ್ತಾರೆ. ಆ ಕಾಲದ ಹೀರೋಯಿನ್ಸ್ನೆಲ್ಲ ಕೇಳ್ತಾರೆ, ಎಲ್ಲ ಎರಡು ಸಾವಿರ ಮೂರು ಸಾವಿರ ಹಿಂಗೆ ಕೇಳ್ತಾರೆ. ಜಿ ವಿ ಆರ್ ಏನು ಮಾಡೋದು? ಆಗ ಈ ವಿಷಯ ಏನಾಗುತ್ತೆ ಅಂದರೆ ಕೃಷ್ಣಕುಮಾರಿ ಅವ್ರಿಗೆ ಗೊತ್ತಾಗುತ್ತೆ, ಒಂದು ಹೀರೋಯಿನ್ ಹುಡುಕ್ತಾ ಇದ್ದಾರೆ, ಅವರಿಗೆ ಕನ್ನಡದ ಮೇಲೆ ಅಭಿಮಾನ ಜಾಸ್ತಿ. ಅವ್ರೇನು ಮಾಡ್ತಾರೆ, ಅವ್ರ ಅಣ್ಣನ ಕಳಿಸ್ತಾರೆ ಮಾತಾಡ್ಕೊಂಬಂದು. ಅವ್ರ ಅಣ್ಣ ಬಂದು ನೋಡಿ, ನಾನು ಕೃಷ್ಣಕುಮಾರಿ ಅವ್ರ ಅಣ್ಣ, ಯಾಕಂದರೆ ಈ ಪಾತ್ರಕ್ಕೆ ನೃತ್ಯ ಬೇಕು, ಹುಡುಗಿ ಚೆನ್ನಾಗಿ ಸುಂದರವಾಗಿರಬೇಕು, ರಾಣಿ ಪಾರ್ಟ್ಗೆ, ನನ್ನ ತಂಗಿ ತುಂಬ ಚೆನ್ನಾಗಿದ್ದಾಳೆ, ಡ್ಯಾನ್ಸ್ ಬರುತ್ತೆ, ಅವಳು ಈ ಫಿಲಮ್ನಲ್ಲಿ ಮಾಡ್ತಾಳೆ,
ಹ್ಞೂ
ಬೇಕಾದ್ರೆ ಅವ್ರಿಗೆ ಗೊತ್ತಿರುತ್ತೆ ಸಾವಿರ ರೂಪಾಯಿ ನೀವೇನು ಸಂಭಾವನೆ ಕೊಡ್ತೀರೋ ಅದಕ್ಕೆ ಒಪ್ಕೊಳ್ಳೋಕೆ ಸಿದ್ಧ ಅವಳು. ಅಲ್ಲಿಗೆ ಅವ್ರು ನಿಲ್ಲಿಸಿದ್ರೆ ಚೆನ್ನಾಗಿರೋದು. ಅವ್ರ ಅಣ್ಣ ಸ್ವಲ್ಪ ಸ್ವಲ್ಪ ಮೇಲೋಗಿ, ನೀವು ದುಡ್ಡು ಕೊಡ್ತೀರ ಬೇಡ, ನಮ್ಮ ತಂಗಿ ಫ್ರೀಯಾಗೇ ಮಾಡ್ತಾಳೆ, ಕನ್ನಡದ ಮೇಲೆ ಅಭಿಮಾನ ಫ್ರೀಯಾಗಿ ಜಿ ವಿ ಆರ್ಗೆ ಸಿಟ್ಟು ಬಂದ್ಬಿಡುತ್ತೆ.
ಓ
ನಾವೇನು ಭಿಕ್ಷೆ ಬೇಡಕ್ಕೆ ಬಂದಿದ್ವು ನಿಮ್ಮ ಹತ್ರ, ಬೇಡ ಹೋಗಯ್ಯ, ನಿಮ್ಮ ನಮ್ಮ ತಂಗಿನೇ ಬೇಡ, ಯಾರು ಬೇಡ ಹೋಗಯ್ಯ ಅಂತ ಕಳಿಸ್ಬಿಡ್ತಾರೆ. ಆ ಟೈಮ್ ಏನಾಗುತ್ತೆ, leelavathi ಬಂದಿರ್ತಾರೆ.
ಹ್ಞೂ
leelavathi ಸಾವಿರ ರೂಪಾಯಿ ಒಪ್ಕೊಳ್ತಾರೆ, ಅಡ್ವಾನ್ಸ್ ಐನೂರು ರೂಪಾಯಿ ಕೊಡ್ತಾರೆ, ಮತ್ತು ಐನೂರು ರೂಪಾಯಿ ಕೊಡೋದೇ ಇಲ್ಲ.
ಓ
ಸುಮಾರು ಸಾವಿರದ ಒಂಬೈನೂರ ಎಂಬತ್ತರ ಇದರಲ್ಲಿ ಒಂದು ಇಂಟರ್ವ್ಯೂನಲ್ಲಿ leelavathi ಹೇಳ್ತಾರೆ, ನಂಗೆ ಸಾವಿರ ರೂಪಾಯಿ ಫಿಕ್ಸ್ ಮಾಡಿದರು, ಐನೂರು ರೂಪಾಯಿ ಕೊಟ್ಟರು, ಇನ್ನು ಐನೂರು ರೂಪಾಯಿ ಕೊಡಲೇ ಇಲ್ಲ. ಯಾರನ್ನ ಕೇಳಿ, ಈಗ ನಾಲ್ಕು ಜನನೂ ಇಲ್ಲ. Rajkumar ಆದಮೇಲೆ ಹೇಳೋ ಮಾತು, ಈ ನಾಲ್ಕು ಜನನೂ ಬದುಕಿಲ್ಲ, ಯಾರನ್ನ ಹೋಗಿ ಕೇಳಲಿ ಅಂತ ಹೇಳ್ತಾರೆ.
ಹ್ಞೂ
ಭಾಳ ಜನಕ್ಕೆ ಗೊತ್ತಿಲ್ಲ. ನಾನು ಆ ಕಾಲಘಟ್ಟಕ್ಕೆ ನನಗೆ ಒಂದು ಸ್ವಾಭಿಮಾನ ಕೆರಳಿ ಬ್ಯಾಂಕಲ್ಲಿ ಲೆಕ್ಕ ಹಾಕಿ ಐದು ಸಾವಿರ ರೂಪಾಯಿಗೆ ಲೆಕ್ಕ ಹಾಕಿ ಅರವತ್ತರಿಂದ ಲೆಕ್ಕ ಹಾಕಿ ಸುಮಾರು ಎರಡೂವರೆ ಸಾವಿರ ರೂಪಾಯಿ ಒಂದು ಚೆಕ್ ಬರೆದು ಪೋಸ್ಟ್ ಮಾಡಿದೆ.
ನೀವು ನಾಲ್ಕು ಜನ ದಯವಿಟ್ಟು ಬೈಬೇಡಿ, ಅವ್ರ ಪರವಾಗಿ ನಾನು ದುಡ್ಡು ಕೊಡ್ತಾಯಿದ್ದೀನಿ ಅಂತ. ಇವತ್ತಿಗೂ ಆ ಚೆಕ್ ಪಾಸ್ ಆಗಲಿಲ್ಲ, ರಿಟರ್ನೂ ಆಗಲಿಲ್ಲ, ಗೊತ್ತಿಲ್ಲ.
ಹ್ಞೂ ಅವ್ರು ಹಾಕ್ಕೊಂಡಿಲ್ಲ.
ಚೆಕ್ ನಂಗೆ ಮೂರು ತಿಂಗಳು ನಾವು ಕಳಿಸ್ದೆ ಅಡ್ರೆಸ್ಗೆ, ದಯವಿಟ್ಟು ನಾಲ್ಕು ಜನ ಅದ್ರಲ್ಲಿ Rajkumar ನ ಬೈಬೇಡಿ, ಅವ್ರ ಪರವಾಗಿ ನಾನು ಎರಡೂವರೆ ಸಾವಿರ ಕಳಿಸ್ತೇನೆ.
ಅಂದರೆ leelavathi ನೀವು ಚೆಕ್ ಬರ್ಕೊಟ್ಟಿದ್ದೀರಿ.
ನಾನು ಬ್ಯಾಂಕ್ನಲ್ಲಿರೋನು, ಬಡ್ಡಿ ಎಲ್ಲ ಲೆಕ್ಕ ಹಾಕಿ ಎರಡೂವರೆ ಸಾವಿರ ರೂಪಾಯಿ ಕಳಿಸ್ತಾಯಿದ್ದೀನಿ. ಆ ಚೆಕ್ ವಾಪಸ್ ಬರಲಿಲ್ಲ, ಹಾನರು ಆಗಲಿಲ್ಲ, ಅದೇನಾದರೂ ಗೊತ್ತಿಲ್ಲ, ತಲುಪ್ತಾ ಇಲ್ಲ ಗೊತ್ತಿಲ್ಲ. ಯಾಕೆ ವಿಷಯ ಹೇಳಿದೆ ಅಂದರೆ, ಅವಕಾಶ ಕೊಟ್ಟಿದ್ದೇ ಹೆಚ್ಚು. ಐನೂರು ರೂಪಾಯಿ ಆ ಫಿಲಮಲ್ಲಿ ಲಾಭ ಬಂತು, ಜಿ ವಿ ಆರ್ ಮೋಸ ಮಾಡಿಬಿಟ್ರು. ಇದೇ ಕಾರಣಕ್ಕೆ ಜಿ ವಿ ಆರ್ಗೆ ಬಾಲಕೃಷ್ಣನ ಜಗಳ ಆಯಿತು.
ಹ್ಞೂ
ಮೋಸ ಮಾಡಿದ ಜಗಳ ಆಗಿ ಆಮೇಲೆ ಅವ್ರು ನಾಲ್ಕು ಜನ ಬೇರೆ ಆದರು.
ಹ್ಞೂ
ಇದು ರಣಧೀರ್ ಕಂಠೀರವ ಮೇಕಿಂಗ್ ಒಳಕತೆ. ಈ ಮುಖ್ಯವಾದ ವಿಷಯಕ್ಕೆ ಬಂದು ಈ ಸಿನಿಮಾದಲ್ಲಿ Rajkumar ಪ್ರತಿಭೆಗೆ ಮೆರುಗು ಕೊಡುವಂಥ ನಿದರ್ಶನಗಳಿದೆ. ಮೊದಲನೇದಾಗಿ ಪೈಲ್ವಾನ್ ಬಜ್ಜೆ ಅಂತ ಒಬ್ಬರು, ಅವ್ರು ಸುಮಾರು ಇನ್ನೂರೈವತ್ತು ಪೌಂಡ್ ಇದ್ರಂತೆ.
ಹ್ಞೂ ಹ್ಞೂ
ಹಾಗೆ ಅಂದರೆ ಒಂದು ಕುಸ್ತಿ ಇರುತ್ತೆ, Rajkumar ಗೂ ಬಜ್ಜೆಯ ಕುಸ್ತಿ. ಆ ಕುಸ್ತಿನಲ್ಲಿ Rajkumar ಬಜ್ಜೆಯನ್ನು ಎತ್ತಿ ಮೇಲಕ್ಕೆತ್ತಿ ಎರಡು ರೌಂಡ್ ತಿರುಗಿಸಿ ಕೆಳಕ್ಕೆ ಹಾಕಬೇಕು.
ಹ್ಞೂ
ಇವರು ಶೂಟಿಂಗ್ನಲ್ಲಿ ಇವರು ಡೈ ಡೈರೆಕ್ಟ್ರೆಲ್ಲ ಪ್ಲ್ಯಾನ್ ಮಾಡಿದ್ದು.
ಹ್ಞೂ
ಬಜ್ಜೆ ಹೇಳ್ತಾರೆ, ನನ್ನ ಎತ್ತಕ್ಕೆ ನಿಮ್ಮ Rajkumar ಕೆಲಾಗಲ್ಲ, ನನ್ನ ಶಿಷ್ಯರೇ ನನ್ನ ಎತ್ತಿಲ್ಲ, ಬೇಡ, ನಾನೇ ಬಿದ್ದೋಗ್ತೀನಿ. ಆಗ Rajkumar ಹೇಳ್ತಾರೆ, ನೋಡು ಬಜ್ಜೆಯನ್ನು ಎತ್ತಿ ತಿರುಗಿಸಿ ನೀವು ಬೀಳಿಸ್ಬೇಕು, ನಾನು ಎತ್ತೀನಿ ಅಂತ Rajkumar. ಬಜ್ಜೆ ಹೇಳಿ, ಬೇಡಪ್ಪ, ಬೆನ್ನು ಸೊಂಟ ಎಲ್ಲ ಉಳ್ಕಿಸ್ಕೊಳ್ಳು, ಬೇಡ ಬೇಡ, ನೀನೇನೋ ಅನುಭವ ಇದೆಯಾ ಅಂತ ಕೇಳ್ತಾರೆ.
ಹ್ಞೂ
ಇಲ್ಲ, ಚಿಕ್ಕ ವಯಸ್ಸಿನಲ್ಲಿ ಕುಸ್ತಿ ಎಲ್ಲ ಮಾಡಿ ಒಳ್ಳೆ ಅನುಭವ ಇದೆ ಅಂತ ಸುಳ್ಳು ಹೇಳ್ತಾರೆ.
ಹ್ಞೂ ಹ್ಞೂ
ಸುಳ್ಳು ಹೇಳಿ ಶೂಟಿಂಗ್ ಶುರು ಆಗುತ್ತೆ, ನೀವು ನಂಬ್ತೀರಲ್ಲ ಮೋಹನ್, ಅನಾಮತ್ತಾಗಿ ಯಾರಿಗೂ ಸೂಚನೆ Rajkumar ಬಜ್ಜೆಯನ್ನು ಎತ್ತಿ ಮೇಲೆತ್ತಿ ನಾಲ್ಕು ಸುತ್ತು ತಿರುಗಿಸಿ ಕೆಳಗೆ ಹಾಕ್ತಾರೆ.
ಹ್ಞೂ ಓ
ಇಮ್ಮಿಡಿಯೇಟ್ ಉಸಿರು ನಿಂತೋಗುತ್ತೆ, ಎದೆ ಹಿಡ್ಕೊಂಬಿಡುತ್ತೆ, ಚೇತರಿಸ್ಕೊಳ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಬಜ್ಜೆ ಹೇಳ್ತಾರೆ, ಬೇಷ್, ನನ್ನ ಶಿಷ್ಯರೇ ಎತ್ತಿರಲಿಲ್ಲ, ನೀನು ನಾನು ಎತ್ಬಿಟ್ಟೆಪ್ಪ, ಕುಸ್ತಿಲಿ ಒಳ್ಳೆ ಪರಿಣಿತಿ ಇದೆ ಅನಿಸುತ್ತೆ ಅಂದರೆ. ಇಲ್ಲ ಸರ್, ಸುಳ್ಳು ಹೇಳ್ಬಿಟ್ಟೆ, ಎಲ್ಲ ಚಾಲೆಂಜ್ ಮಾಡಿದರು ಅದಕ್ಕೋಸ್ಕರ. ಇದು ಮೊದಲನೇದು. ಎರಡನೇದು, ಒಂದು ಆನೆ ಜೊತೆ ಕಾಳಗ ಇದೆ.
ಹ್ಞೂ
ಅದು ನಡೆದಿದ್ದು ಸುಲ್ತಾನ್ ಬತ್ತೇರಿ ಅಂತ Karnataka ಕೇರಳ ಬಾರ್ಡ್ರು, ಅಲ್ಲಿ ಶೂಟಿಂಗ್ ನಡೆದಿದ್ದು. ಆನೆ ಜೊತೆ ಹೋರಾಡಬೇಕು ಕಂಠೀರವ. ಸರಿ, ಶೂಟಿಂಗ್ ನಡೀತಾ ಇರುತ್ತೆ. ಶೂಟಿಂಗ್ ಆದ ಮಧ್ಯದಲ್ಲಿ ನಿಲ್ಲಬೇಕಲ್ಲ, ಲಂಚ್ ಬ್ರೇಕ್ ಕೊಡಬೇಕು. ಆವಾಗ Rajkumar ಹೇಳ್ತಾರೆ, ಪಾಪ ಆನೆ ತುಂಬ ಹಸಿದ್ಬಿಟ್ಟಿದೆ, ಫಸ್ಟ್ ಅದಕ್ಕೆ ಊಟ ಹಾಕ್ಬಿಡಿ, ಆಮೇಲೆ ಶೂಟಿಂಗ್ ಮಾಡೋಣ ಅಂದಾಗ ಜೀವರ್ ಹೇಳ್ತಾರೆ, ಕಂಟಿನ್ಯೂಟಿ ತಪ್ಪೋಗ್ಬಿಡುತ್ತೆ, ಶೂಟಿಂಗ್ ಮುಗಿಸ್ಬೋಣ, ಆಮೇಲೆ ಊಟ ಹಾಕೋಣ ಅಂತಾರೆ.
ಹ್ಞೂ
Rajkumar ಇಷ್ಟ ಇಲ್ಲ, ಒಪ್ಕೊಳ್ತಾರೆ.
ಹ್ಞೂ
ಆನೆಗೆ ತುಂಬ ಹಸಿದ್ಬಿಟ್ಟಿದೆ, ಅದು ಏನಾಗಿದೆ ಗೊತ್ತಿಲ್ಲ. Rajkumar ಬಂದು, ನೀವು ಸಿನಿಮಾ ಬೇಕಾದ್ರೆ ನೋಡಿ, Rajkumar ಬಂದು ಹಿಂಗೆ ಆ ದಂತ ಎಲ್ಲ ಇಟ್ಕೊಂಡು ಹೋರಾಡ್ತಾರೆ. ಅದು ಏನು ಸಿಟ್ಟು ಬಂತ ಗೊತ್ತಿಲ್ಲ ಆನೆಗೆ. ಹೀಗೆ ಅವ್ರ ಆ್ಯಕ್ಷನ್ ಹೇಳಿದ ತಕ್ಷಣ ಆನೆ ಹಿಂದಕ್ಕೆ ಹೋಗ್ಬೇಕು. ಅದೇನಾಯ್ತು, ಆನೆ ಮುಂದಕ್ಕೆ ಬಂದ್ಬಿಡುತ್ತೆ. ಮುಂದಕ್ಕೆ ಬಂದು ಸೊಂಡ್ಲಲ್ಲಿ Rajkumar ಎತ್ತಿ ತಿರುಗಿಸಿ ಎತ್ತಿ ಮೇಲಕ್ಕೆ ಎಸೆದು ಬಿಡುತ್ತೆ.
ಹ್ಞೂ ಹ್ಞೂ
ಎತ್ತರಕ್ಕೆ ಹೋಗಿ Rajkumar ದಪ್ಪ ಅಂತ ಕೆಳಗೆ ಬೀಳ್ತಾರೆ. ಬಿದ್ದಾಗ ಅವ್ರಿಗೆ ಒಂಥರ ನಿಂತೋಗುತ್ತೆ, ಹೃದಯ ಸ್ತಂಭನ ಥರ ನಿಂತೋಗುತ್ತೆ. ಆನೆ ಮತ್ತೆ ಅವ್ರ ಹತ್ರ ಹೋಗುತ್ತೆ ತುಳಿಯೋಕ್ಕೆ, ಅದು ಸಿಟ್ಟು ಅದಕ್ಕೆ. ನಾನು ಊಟ ಹಾಕಿಲ್ಲ ಅಂದ್ಬಿಟ್ಟು Rajkumar ಮೇಲೆ ಸಿಟ್ಟು ತೋರಿಸ್ತಾಯಿದೆ. Rajkumar ಆನೆ ಬರೋದು ನೋಡ್ಬಿಟ್ಟು ಏನು ಮಾಡ್ಬಿಡ್ತಾರೆ, ಅವ್ರಿಗೆ ಆಗಲೇ ವ್ಯಾಯಾಮ ಎಲ್ಲ ಮಾಡ್ತಾಯಿದ್ರು. ಅವ್ರಿಗೊಂದು ಕ್ರಿಯೆ ಗೊತ್ತಿರುತ್ತೆ, ಉಸಿರನ್ನ ಬಿಗಿ ಹಿಡಿಯೋ ಕ್ರಿಯೆ. ಅವ್ರು ಬೀಳುವಾಗ ಏನು ಮಾಡ್ತಾರೆ, ಉಸಿರು ಬೀ ಬೀಳಿದು ಬಿಡ್ತಾರೆ, ಮೂಳೆ ಎಲ್ಲ ಮುರಿಯಲ್ಲ. ಬೀಳೋ ಸಂದರ್ಭದಲ್ಲಿ ಏನೋ ಉಸಿರು ಹಿಡಿದ್ರೆ ಮೂಳೆ ಮುರಿಯಲ್ವಂತೆ, ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಬಿದ್ದುಬಿಡ್ತಾರೆ. ಆನೆ ಇನ್ನೇನು ತುಳಿಬೇಕು ಅನ್ನೋದಕ್ಕೆ ಮಾವುತ ಬಂದು ಅದನ್ನು ಹಿಡಿತಾರೆ. ಆಮೇಲೆ ಅದಕ್ಕೆ ಊಟ ಕೊಡ್ತಾರೆ. ಊಟ ಕೊಡುವಾಗ Rajkumar ಅದ್ರ ಪಕ್ಕದಲ್ಲಿ ನಿಂತು ಅದನ್ನು ಸವರ್ತಾ ಇರ್ತಾರೆ, ಅದ್ರ ಪ್ರೀತಿ ಗಳಿಸ್ಕೊಳ್ಳೋಕ್ಕೆ, ಫ್ರೆಂಡ್ಶಿಪ್.
ಹ್ಞೂ ಹ್ಞೂ
ಆಮೇಲೆ ಶೂಟಿಂಗ್ ಕಂಟಿನ್ಯೂ ಆದಾಗ ಆನೆ ಚೆನ್ನಾಗಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
Rajkumar ಅವ್ರು ಹೇಳಿದರು, ಜಿ ವಿಯವರು ನಡ್ಗೋಗಿದ್ರಂತೆ, Rajkumar ಕತೆ ಮುಗಿದೋಯ್ತು ಇವತ್ತು, ಇನ್ನೇನಪ್ಪ ಮಾಡೋದು ಅಂತ. ಆ ಥರ. ಈ ಮೂರನೇ ಕತೆ ಒಂದಿದೆ, ಅಂದರೆ ಒಂದು ಕಂಬ ಇದೆ, ಸಿನಿಮಾದಲ್ಲಿ ಕೊನೆಯಲ್ಲಿ ಬರುತ್ತೆ.
ಹ್ಞೂ ಅದನ್ನು ಎತ್ತಾರಲ್ಲ.
ಹ್ಞೂ ಇಪ್ಪತ್ತೈದು ಜನ ಬಂದು ಅಟ್ಯಾಕ್ ಮಾಡಿದಾಗ ಕಂಬ ಎತ್ತಿ ಒಂದು ಸಿಂಹದ ಮರಿಯಲ್ಲಿ ಇಪ್ಪತ್ತೈದು ಕುರಿ ಮರಿಗಳು ಅಂತ ಹೇಳೋ ದೃಶ್ಯ. ಅದಕ್ಕೆ ಕಂಬ, ದೊಡ್ಡ ಕಂಬ ಬೇಕಾಗುತ್ತೆ, ಅದು ತುಂಬ ಭಾರವಾದ ಕಂಬ, ಮಡ್ರಾಸ್ನಲ್ಲಿ ಸಿಗೋಲ್ಲ, ಕೇರಳದಿಂದ ತರಿಸ್ತಾರೆ.
ಹ್ಞೂ
ಆ ಕೇರಳದಿಂದ ವ್ಯಾನಲ್ಲಿ ಬರುತ್ತೆ, ಆರು ಜನ ಹತ್ಕೊಂಬರ್ತಾರೆ ಸೆಟ್ಗೆ. ಒಂದು ಕಂಬನ ಆರು ಜನ ಹಿಡ್ಕೊಂಬರ್ತಾರೆ.
ಹ್ಞೂ
ರಾಜ್ಕುಮಾರ್ಗೆ ಹೇಳ್ತಾರೆ, ಈ ಕಂಬ ಎತ್ತಿ ನೀನು ಅವ್ರ ಮೇಲೆ ದಾಳಿ ಮಾಡಬೇಕು. Rajkumar ಹೇಳ್ತಾರೆ, ಸುಮ್ಮನೆ ನೀನು ಎತ್ತಂಗೆ ತೋರಿಸು, ಆಮೇಲೆ ನಾವು ಏನೋ ಡ್ಯೂಬ್ ಗೀಪ್ ಹಾಕಿ ಮಾಡೋಣ. Rajkumar ಒಪ್ಪಲ್ಲ. ಅದೇನು ರೋಷ ಬರುತ್ತೋ ಅಷ್ಟು ಭಾರ ಇರೋ ಕಂಬನ ಏಕಾಏಕಿ ಎತ್ತಿ ನುಗ್ತಾರೆ.
ಹ್ಞೂ
ಎಲ್ಲರಿಗೂ ಆಶ್ಚರ್ಯ, ಇಷ್ಟು ಭಾರದ ಕಂಬ ಎತ್ಬಿಟ್ಟು ಹಿಂಗೆ ನಿಂತಿರ್ತಾರೆ. ನೀವು Rajkumar ಒಂದು ವಿಶೇಷ ಏನಂದರೆ, ಯಾರು ಮಾಡದಿರೋ ಕೆಲಸ ಮಾಡ್ತಾಯಿರ್ತಾರೆ.
ಹ್ಞೂ ಹ್ಞೂ
ನೀವು ಗಿರಿಕನ್ಯೆ ನೋಡಿ, ನಾಲ್ಕು ಜನ ಮೂರು ಜನ ಒಂದು ಮರ, ದೊಡ್ಡ ಮರ ಬೀಳಿಸಿರೋ ಮರ ಅಂತಂದು ರೋಡ್ಗೆ ಅಡ್ಡ ಹಾಕ್ತಾರೆ. Rajkumar ಒಬ್ಬರೇ ಬಂದು ಎತ್ತು ಬಿಸಾಕ್ತಾರೆ. ಆಮೇಲೆ ಒತ್ತು ಮುತ್ತಿನ ಕತೆ ನೋಡಿ, ಸುಮಾರು ಹನ್ನೆರಡು ಮಕ್ಕಳನ್ನ ಭುಜದ ಮೇಲೆ ಕೂರಿಸ್ಕೊಳ್ತಾರೆ.
ಆ ಹಸಿರು ತೋರಣ ಅಲ್ಲಿ ಭಾರತಿನ ಹೆಗಲ ಮೇಲೆ ಕೂರ್ಸ್ಕೊಂಡು ಮೆಟ್ಲು ಹತ್ಕೊಂಡು ಹೋಗ್ಬಿಡ್ತಾರಲ್ಲ.
ಹಾಂ, ಭಾರತಿ ಅವತ್ತು. ಆಮೇಲೆ ಇನ್ನೊಂದು ಸಾಕ್ಷಾತ್ಕಾರ, ಪುಟ್ಟಣ್ಣ ಹೇಳಿದ್ರು, ಅಲ್ಲಪ್ಪ ಅವಳು ಹತ್ತತ್ರ ನೂರು ನೂರು ಕೆ ಜಿ ಮೇಲಿದ್ದಾಳೆ, ಅವಳನ್ನ ಎತ್ಕೊಳ್ಳೋದೇ ಕಷ್ಟ ಅಂಥದ್ದು ಇಳಿಜಾರು ಪ್ರದೇಶ, ಇಳ್ಕೊಂಬರೋದು ಕಷ್ಟ, ಅಪ್ಪು ಕಷ್ಟ, ಇಳಿಯೋದು ಅಂಥ ಜ ಜಮುನನ ಎತ್ಕೊಂಡು ಇಳಿಗ ಒಲವೇ ಜೀವನ ಸಾಕ್ಷಾತ್ಕಾರ ಹಾಡಿ ಎತ್ಕೊಂಡ್ಬರ್ತಾರಲ್ಲ.
ಹ್ಞೂ ಹ್ಞೂ ಅದೊಂದಿದೆ.
ಆಮೇಲೆ ವಜ್ರಮುನಿ ಬೌದ್ಧರು ಗಂಡು ಬೆಂಗಳೂರು ಪ್ಯಾಲೇಸ್ನಲ್ಲಿ ವಜ್ರಮುನಿ ಎತ್ಕೊಂಡು ಅಷ್ಟು ಇಪ್ಪತ್ತು ಮೆಟ್ಲು ಹತ್ತಿ, ಎಷ್ಟು ಕಷ್ಟ.
ಹ್ಞೂ ಅದು ಮಾಡಿದ್ದಾರೆ. ಕವಿರತ್ನ ಕಾಳಿದಾಸದಲ್ಲಿ ಬೆಳ್ಳು ಮುಡಿತೋ ಕೋಳಿ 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 ಕೂಗಿತು ಹಾಡಲ್ಲಿ ಜಯಪ್ರದಾನ ಹೆಗಲ ಮೇಲೆ ಕೂರಿಸ್ಕೊಂಡು ರೌಂಡ್ ಮಾಡಿದ್ದಾರೆ.
ಹ್ಞೂ ಹಾಂ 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 ಕೂರಿಸ್ತಾರೆ. ಆಮೇಲೆ ಇದು ರಾಜ ಇದು ಬಂಗಾರಪ್ಪನ ಟಗರು ಅದೆಷ್ಟೋ ಕೆ ಜಿ ಇರುತ್ತಂತೆ, ಆ ಟಗರನ್ನ ಎತ್ತಿ ಕ್ಲೀನಾಗಿ ಎತ್ಕೊಂಡು ಕೂತ್ಕೊಳ್ತಾರೆ.
ಹ್ಞೂ ಹೌದು.
ಅವ್ರು ಮಾಡದೇ ಮಾಡಿದ್ರು, ಇದು ರಣಧೀರ್ ಕಂಠೀರವರು ಮಾಡಿದ್ರು.
ಹ್ಞೂ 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 ಹ್ಞೂ
ಇದು ನಾಲ್ಕನೇದು ಮುಖ್ಯವಾದ ವಿಶೇಷ ಅಂದರೆ, ಚ ರಣಧೀರ್ ಕಂಠೀರವ ಒಂದು ಕಾಲದಲ್ಲಿ ಎಮ್ಮೆನ ಎತ್ಕೊಂಡು ಚಾಮುಂಡಿ ಬೆಟ್ಟ ಹತ್ತಾ ಇದ್ನಂತೆ.
ಹ್ಞೂ ಓಹೋ.
ಯಾರೋ ರಾಜ್ಕುಮಾರ್ಗೆ ಹೇಳ್ಬಿಟ್ಟಿದ್ದಾರೆ, ಏ ನಾವು ಮಾಡೋಣ ಚೆನ್ನಾಗಿರ್ತದೆ. ಎಲ್ಲ ನಮಗೆ ಏ ಸಾಧ್ಯನ ಎಮ್ಮೆ ಎತ್ಕೊಂಡು ಮೆಟ್ಲು ಹತ್ತೋದು, ಹಂಗೆ ಮೆಟ್ಲು ಹತ್ತೋದೇ ಕಷ್ಟ, ಎಮ್ಮೆ ಎತ್ಕೊಂಡು ಮೆಟ್ಲು ಹತ್ತೋಕ್ಕಾಗುತ್ತಾ ನಕ್ಬಿಟ್ರಂತೆ. ಇಲ್ಲ ಪ್ರಯತ್ನ ಪಡೋಣ ಅಂತೇಳಿ ಒಂದು ಎಮ್ಮೆನೂ ತರ್ಸೋದು, ಇದು ಭಗವಾನೇ ಹೇಳಿದ್ದು, ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು, ನಮಗೂ ಹೇಳಿದ್ದಾರೆ. Rajkumar ಎಮ್ಮೆನ ಭುಜದ ಮೇಲೆ ಎತ್ಕೊಂಡು ಆರು ಮೆಟ್ಲು ಹತ್ತೋದಂತೆ, ಶೂಟಿಂಗು ಆಯ್ತಂತೆ.
ಹ್ಞೂ
ಆದರೆ ಫಿಲಮ್ನಲ್ಲಿ ಅದಿಲ್ಲ. ಭಗವಾನ್ಗೆ ಗೊತ್ತಿರುವಂತೆ ಏನಾಯ್ತು ಅಂತ, ಎಡಿಟರ್ ಕಟ್ ಮಾಡೋದನ್ನ ಏನೋ ಇಲ್ಲ ಶೂಟಿಂಗ್ ಅದು ಕರೆಕ್ಟಾಗಿ ಬರಲಿಲ್ವ ಕ್ಯಾಮ್ರಾ ಗೊತ್ತಿಲ್ಲ.
ಹ್ಞೂ
ಯಾಕಂದರೆ Rajkumar ಎತ್ಕೊಂಡು ಹೋಗುವಾಗ ಕ್ಯಾಮ್ರಾ ಹಿಂದ್ಗಡೆ ಇತ್ತಂತೆ, ಹೆಮ್ಮೆ ತೋರಿಸ್ಬೇಕಲ್ಲ ಜನಕ್ಕೆ.
ಹ್ಞೂ ಹ್ಞೂ
Rajkumar ಡೂಪ್ ಅಂತ ಡೌಟ್ ಬರುತ್ತೋ ಏನೋ ಗೊತ್ತಿಲ್ಲ. ಆ ಫಿಲಮ್ನ ಶಾರ್ಟ್ ಇಲ್ಲ, ನಾವು ಫಸ್ಟ್ ಟೈಮ್ ಸಿನಿಮಾ ನೋಡಿದಾಗ ಇರಲಿಲ್ಲ.
ಹ್ಞೂ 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 ಹ್ಞೂ
ಒಂದು ಸಮಯ ಇದು ನಿಜವಾಗಿದ್ದರೆ ಅದು ನಿಜವಾಗ್ಲೂ ಅದ್ಭು ಅದ್ಭುತನೇ ಅಲ್ಲ ಸರ್.
ಹೌದೌದು.
ಆದರೆ Rajkumar ಇವೆಲ್ಲ ಮಾಡಿ ಅದು ಮಾಡಿರ್ತಾರೆ ಅನ್ಸುತ್ತೆ ನನಗೆ, ಏನಂತೀರ?
ಹ್ಞೂ ಹ್ಞೂ
ಆಮೇಲೆ ಆ ಫಿಲಮಲ್ಲಿ ಅಶ್ವಥ್ ಅವ್ರಿಗೆ ಸ್ನೇಹಿತನ ಪಾಠ ಕೊಟ್ಟಿದ್ದೆ Rajkumar.
ಹ್ಞೂ
ಅಶ್ವಥ್ ಅವ್ರಿಗೆ ಜೀವ ಹೇಳಿದಂತೆ Rajkumar ನಿಮ್ಗೆ ಈ ಪಾಠ ಹೇಳಿದನಪ್ಪ ಅಂದರೆ ಅವ್ರಿಗೆ ಆಶ್ಚರ್ಯ ಆಯ್ತಂದರೆ, ನನ್ನ Rajkumar ಹೇಳಿದ್ರ, ನನ್ನ Rajkumar ಹೇಳಿದ್ರೆ ಅವ್ರಿಗೆ ನಂಬೋಕೆ ಆಗಲಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಸಿನಿಮಾದಲ್ಲಿ ಸಂಧ್ಯಾ ರಾಣಿ ಪಾಠ. ಅದೇ ಇವಾಗ ಪ್ರಸ್ತುತ ನಿಮಗೆ ಸಿನಿಮಾ ಸಿಕ್ಕಿದೆಯಲ್ಲ ಸರ್, ಅದರಲ್ಲಿ ಎರಡು ಹಾಡು ಕಟ್ಟಾಗಿದೆ, ಎರಡು ರೀಲೇ ಇಲ್ಲ ಸಿನಿಮಾದಲ್ಲಿ, ಎರಡು ರೀಲ್.
ಹೌದು, ಎರಡು ರೀಲು.
ಅಶ್ವತ್ಥ ಸಂಧ್ಯನ ಬಗ್ಗೆ ಇವರು ಅನುಮಾನ ಹುಟ್ಟಿಸ್ತಾರೆ ರಾಜನಿಗೆ.
ಹ್ಞೂ
ಅವನು ಬಂದು ಪರೀಕ್ಷೆ ಮಾಡುತ್ತಾರೆ, ಬಂದು ನನ್ನ ಸ್ನೇಹಿತ ನಂಗೆ ಚೆನ್ನಾಗಿ ಗೊತ್ತು, ನನ್ನ ಹೆಂಡತಿನ ನನ್ನ ಸ್ನೇಹಿತನ ನಾನು ನಂಬ್ತೀನಿ ಅಂತ ಹೇಳಿ ಅಶ್ವತ್ಥನ ಒಪ್ಕೊಳ್ತಾರೆ.
ಹ್ಞೂ
ಆ ಸೀನ್ ಕಟ್ಟಾಗಿದೆ.
ಹ್ಞೂ
ಆಮೇಲೆ ಸಂಚಾರಿ ಮನಸ್ಸೊತ್ತಿಂದ leelavathi ಮೇಲೆ ಹಾಡು ಕಟ್ಟಾಗಿದೆ. leelavathi Rajkumar ಒಂದು ಹಾಡಿದೆ, ಮನದಿನ ಈ ಹೂಬನದಿಂದ ಮನದಿನಿಯೇ ಬಂದೆ ಅಂತ ಹಾಡು ಕಟ್ಟಾಗಿದೆ.
ಸೊ ಎರಡು ರೀಲ್ ಅಂದರೆ ಆಲ್ಮೋಸ್ಟ್ ಇಪ್ಪತ್ತು ನಿಮಿಷ ಕಟ್ಟು.
ಇಪ್ಪತ್ತು ನಿಮಿಷ ಕಟ್ಟು.
ಇಪ್ಪತ್ತು ನಿಮಿಷ ಕಟ್ಟಾದರೆ ಮತ್ತೆ ಸ್ಟೋರಿ.
ಆಮೇಲೆ ಇನ್ನೊಂದು, ನೀವು ನಾನು ಅಧ್ಯಯನದಲ್ಲಿದ್ದೆ, ಭಾಳ ಸಿನಿಮಾಗಳು ನಿಮಗೆ ಒರಿಜಿನಲ್ ಸಿನಿಮಾ ನಿಮಗೆ ಸಿಕ್ಕಿರೋ ಸಿನಿಮಾದಲ್ಲಿ ಇಲ್ಲ.
ಹ್ಞೂ
ಅಂಥ ಸಿನಿಮಾಗಳು ಯಾವುದು, ದೃಶ್ಯಗಳು ಯಾವುದು ಅಂತ ನೀವು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ತುಂಬ ಸಿನಿಮಾ ಆ ಥರ ಇದೆ ನಿಮಗೆ.
ಅರ್ಥ ಅರ್ಥ ಆಗಿಲ್ಲ, ನೀವೇನು ಹೇಳಿದ್ರಿ ಹೇಳಿ?
ಇವಾಗ ಸಿನಿಮಾ ಅಣ್ಣ ತಂಗಿ ಸಿನಿಮಾ ಇದೆ ಮೊದಲು ನೀವು ಇರುವ ಸಿ ಡಿ ನಾನು ನೀವು ನೋಡೋದೇನು, ಅಶ್ವಥ್ ಓಲ್ಡಾಗಿ ಬಿತ್ತಾಳೆ ಲಕ್ಷ್ಮೀದೇವಿ.
ಹೌದು. ಹಾಂ ಹಾಂ
ಇದೇ ಥರ ವಿದ್ಯಾವತಿ ಇದ್ದಾಳಲ್ಲ, ಅವಳು ಓಲ್ಡಾನ ಬಿಚ್ಚಕ್ಕೆ Rajkumar ಸಿನಿಮಾ ಎಷ್ಟು ಸಾಹಸ ಮಾಡ್ತಾರೆ ಅಂದರೆ ಈ ಕಡೆ ಕೂತ್ಕೊಂಡು ಆ ಕಡೆ ಕೂತ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಒಳ್ಳೆ ಹಾಸ್ಯ ಸನ್ನಿವೇಶ ಎಲ್ಲ ಕಟ್ಟಾಗಿದೆ ಸಿನಿಮಾ, ಫುಲ್ ಫಿಲಮ್ ಇಲ್ಲ.
ಹ್ಞೂ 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 ಸರಿ ಸರಿ ಸರಿ.
ಆಮೇಲೆ ಬೀದಿ ಬಸವಣ್ಣದ ಒಂದು ಹಾಡಿಲ್ಲ, ಸಿ ಡಿ ಒಂದು ಹಾಡಿಲ್ಲ, ಇವಾಗ ಬರೋ ಸಿ ಡಿನಲ್ಲಿಲ್ಲ, ಒರಿಜಿನಲ್ ಫಿಲಮಲ್ಲಿದೆ
ಹ್ಞೂ ಹ್ಞೂ ಅಂದರೆ ಬಹುಶಃ ಅವ್ರಿಗೆ ಆ ರೀಲ್ ನೆಗೆಟಿವೋ ಅಥವಾ ಪಾಸಿಟಿವೋ ಸಿಕ್ಕಿಲ್ಲ ಅನಿಸುತ್ತೆ.
ಅದು. ಇಲ್ಲ ಅದೇನೋ ಹೋಗ್ಬಿಟ್ಟಿತ್ತು ಏನೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು, ನನಗೆ ಈ ಸಿ ಡಿ ಮಾಡಿದವರೆಲ್ಲ ಕನ್ನಡದವರಲ್ಲ,
ಇಲ್ಲ ಇಲ್ಲ, ಹಾಗೆ ಮಾಡಿರಲ್ಲ.
ಅಲ್ಲಲ್ಲ ಅವ್ರಿಗೆ ಗೊತ್ತಿಲ್ಲ.
ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದೊಂದು ಟೆಕ್ನಿಕಲ್ ಜಾಬು. ಅವ್ರೇನು ಕೂತ್ಕೊಂಡು ಈ ರೀಲ್ ಬೇಕು ಆ ರೀಲ್ ಬೇಡ ಅಂತ ಅಂದ್ಕೊಂಡಿರಲ್ಲ.
ಆ ಥರ ನಾನು ಆ ಥರ ಹೇಳ್ತಾ ಇಲ್ಲ ಅವ್ರಿಗೆ.
ಆ ರೀಲ್ ಮಿಸ್ ಆಗಿರ್ಬೋದು.
ಅಲ್ಲ, ಆ ಸೀನ್ ಆ ಕತೆಗೆ ಎಷ್ಟು ಇಂಪಾರ್ಟೆಂಟ್ ಏನು ನೋಡಿರಲ್ಲ.
ಇಲ್ಲ, ಅದು ಅವರು ಅದು ಡಿಸೈಡ್ ಮಾಡೋಕೆ ಅವ್ರಿಗೆ ಯಾರು, ಅವರ ಕೆಲಸ ಅದಲ್ವಲ್ಲ. ಅವ್ರಿಗೆ ಬಹುಶಃ ಟೆಲಿಸಿನಿ ಅಂತ ಮಾಡ್ತಾಯಿದ್ರು.
ಹಾಂ,
ಟೆಲಿಸಿನಿ ಅಂತಂದರೆ ನೆಗೆಟಿವಿಂದನೋ ಅಥವಾ ಪ್ರಿಂಟಿಂದನೋ, ಅಲ್ಲಲ್ಲ ಅಲ್ಲ, ನೆಗೆಟಿವ್ ಬರ್ತದಲ್ಲ ಸಿನಿಮಾ, ಪಾಸಿಟಿವ್ ಇರುತ್ತಲ್ಲ ಪ್ರಿಂಟು, ಆ ಪ್ರಿಂಟಿಂದ ಎಷ್ಟೋ ಕೆಲವು ಪ್ರಿಂಟ್ಗಳಿಂದ ಸಿನಿಮಾ ಮಾಡಿ ನೆಗೆಟಿವ್ ಸಿಗದೇ ಇರುವಾಗ ಪ್ರಿಂಟ್ಗಳಿಂದ ಫಿಲ್ಮ್ನ ಕನ್ವರ್ಟ್ ಮಾಡಿದ್ದಾರೆ.
ನ್ಯೂಮ್ಯಾಟಿಕ್ ಪ್ರಿಂಟನ್ನು ಮಾಡಿದ್ರು. ಹಾಂ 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 ಹ್ಞೂ
ಮಾಡಿರುವಾಗ ರೀಲ್ನ ಸೇವ್ ಮಾಡಿ ಇಟ್ಟಿರ್ತಾರೆ.
ಹ್ಞೂ
ಅಂದರೆ ನೀವು ಹೇಳಿದ ಒಂದು ರೀಲ್ ಅಂತ ಹೇಳಿದ್ರಲ್ವಾ, ಒಂದು ರೀಲ್ ಅಂದರೆ ಅದು ಜಂಬೋ ರೀಲ್ ಅಂತ.
ಹಾಂ ಹಾಂ ಹಾಂ
ಜಂಬೋ ರೀಲ್ ಅಂದರೆ ಎರಡು ಸಾವಿರ ಅಡಿ ಬರುತ್ತೆ.
ಹಾಂ ಹಾಂ
ಒಂದು ರೀಲ್ ಅಂದರೆ ಸಾವಿರ ಅಡಿ, ಎರಡು ಸಾವಿರ ಅಡಿ ಸೇರಿ ಒಂದು ಜಂಬೋ ರೀಲ್ ಅಂದರೆ ನೀವು ಈ ಥಿಯೇಟ್ರಿಂದ ಥಿಯೇಟ್ರಿಗೆ ಕಳಿಸ್ತಾ ಇದ್ರಲ್ಲ ಆ ರೀಲು.
ಹಾಂ ಹಾಂ
ಸೊ ಆ ಥರ ಒಂದೊಂದೇ ಜಂಬೋ ರೀಲ್ಗಳನ್ನ ಸೇವ್ ಮಾಡಿ ಇಟ್ಟಿರ್ತಾರೆ ಲ್ಯಾಬಲ್ಲಿ.
ಹಾಂ ಹಾಂ
ಈಗ ಹದಿನಾಲ್ಕು ರೀಲ್ ಬರುತ್ತೆ ಅಂತಂದರೆ ಏಳು ಡಬ್ಬ ಇರುತ್ತೆ, ಹದಿನಾರು ರೀಲ್ ಅಂತಂದರೆ ಎಂಟು ಡಬ್ಬ ಇರುತ್ತೆ.
ಏಳು ಡಬ್ಬ. ಹಾಂ ಹಾಂ
ಸೊ ಯಾವುದೋ ಒಂದು ಡಬ್ಬ ಮಿಸ್ ಆಗಿರುತ್ತೆ, ಆ ಮಿಸ್ ಆಗಿರೋ ಡಬ್ಬ ಸಿಕ್ಕಿರಲ್ಲ ಅಷ್ಟೇ.
ಹಾಂ ಅದೇ ಹಾಂ ಅದೇ ಆಗಿರೋದು ಈಗ. ಮಹಾತ್ಮ ಕಬೀರ್ ಅಷ್ಟೇ, ಸ್ಟಾರ್ಟಿಂಗ್ ಹತ್ತು ನಿಮಿಷ ಇಲ್ಲ, ಕೊನೆ ಹತ್ತು ನಿಮಿಷ ಇಲ್ಲ. ಆಮೇಲೆ ಇನ್ನೊಂದು ನಿಮ್ಗೆ ಯಾಕೆ ಈ ವಿಷಯ ಹೇಳಿದೆ ಅಂದರೆ, ನನ್ನೊಬ್ಬರು ಸಾದರ್ ಪತ್ರ ಬರೋನವ್ರು ಕರೆದಿದ್ರು, ಅವರು ಹಿಂದಿಯವರು.
ಹ್ಞೂ ಹ್ಞೂ
ಅವರು ಸಿನಿಮಾನ ಮಾಡುವಾಗ ನನಗೆ ಹೇಳಿದ್ರು, ನೋಡಿ ಸಿನಿಮಾ ಇಷ್ಟಿದೆ, ಮೂರು ಸಿ ಡಿ ಮಾಡಬೇಕಾಗುತ್ತೆ, ಮೂರು ಸಿ ಡಿ ಮಾಡಿದ್ರೆ ವೇಸ್ಟ್ ಆಗುತ್ತೆ, ಎರಡು ಸಿ ಡಿ ಮಾಡಬೇಕು, ಈ ಸಿನಿಮಾದ ಯಾವ್ಯಾವ ಸೀನ್ ಕಟ್ ಮಾಡ್ಬೋದು ಹೇಳಿದ್ದು ನನಗೆ ಕೇಳ್ತಾರೆ.
ಹ್ಞೂ
ಅದು ಹೆಂಗೆ ಮಾಡಿದ್ವಿ? ಸತ್ಯಶಕ್ತಿನೇ ಅಷ್ಟೇ, ಕುದುರೆ ಮೇಲೆ ಬರ್ತಾರೆ Rajkumar, ಅಷ್ಟು ಕಟ್ ಮಾಡ್ತಾರೆ, ನೇರ ಬಂದು ನಿಂತಂಗೆ ಮಾಡ್ತಾರೆ, ಅಲ್ಲಲ್ಲೇ ಒಂದೊಂದು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಮೂವತ್ತು ಸೆಕೆಂಡ್ ಕಟ್ ಮಾಡಿ.
ಹ್ಞೂ
ಟಿ ಸೀರೀಸ್ ನೋಡಿ ಎಷ್ಟೋ ಫಿಲಮು ಮೂರು ಸಿ ಡಿ ಆಗೋದು ಎರಡು ಸಿ ಡಿ ಮಾಡಿದ್ದಾರೆ.
ಮೂರು ಸಿ ಡಿ ಮಾಡುವಾಗ ಅವ್ರಿಗೆ ಪ್ಯಾಕಿಂಗ್ ಕಷ್ಟ ಆಗುತ್ತೆ ಅಂತ.
ಪ್ಯಾಕಿಂಗ್ ಕಷ್ಟ, ದುಡ್ಡು ಜಾಸ್ತಿ.
ಹೌದೌದು ಹೌದು,
ಅದೇ ಸಿನಿಮಾ ಹೋಯ್ತಲ್ಲ ಈಗ.
ಅದೇ ಆ ಥರದ್ದು ಕರೆಕ್ಟು.
ಮಿಸ್ಟರ್ Rajkumar ಎಲ್ಲ ಇವಾಗ ಎಷ್ಟೋ ಸಿನಿಮಾ ಫುಲ್ ಇಲ್ಲ. ಅದೇ ಗಣೇಶ್ ವೀಡಿಯೋದವರು ಹೊಸ ಟೆಕ್ನಿಕ್ ಕಂಡು ಹಿಡ್ಕೊಂಡ್ರು, ಒಂದು ಸಿ ಡಿನಲ್ಲಿ ಎಂಬತ್ತು ನಿಮಿಷ ಏನೋ ಮಾಡೋಕ್ಕೆ ಶುರು ಮಾಡೋರು.
ಅದು ಡಿ ವಿ ಡಿ
ಅಲ್ಲ, ಸಿ ಡಿನಲ್ಲಿ ಡಿ ವಿ ಡಿ ಅದೇ ಸಿ ನೈನ್ ಅಂತ ಏನಪ್ಪ ಅದರಲ್ಲಿ ಮಾಡೋದು ಅನಿಸುತ್ತೆ.
D V D nine ಅಂತ.
ಆದರೆ ಫುಲ್ ಫಿಲಮ್ ಕೊಡೋರು ಅವರು. ನಾವು ಹೇಳೋದು ಆಸೆಯಿಂದ ನೋಡುವಾಗ ಕಾಮನ್ ಬಿಲ್ಲಲ್ಲಿ ಸಿ ಡಿ ನೋಡಿ, ಆ ಮುಖ್ಯವಾದ ಸನ್ನಿವೇಶ ಇಲ್ಲವೇ ಇಲ್ಲ. ಸರಿತಾ ಬಂದು Rajkumar ಕೇಳ್ತಾರಲ್ಲ, ನೀವು ಹೆಂಗೆ ಇವೆಲ್ಲ ತಡ್ಕೊಂಡು ಆಸೆನೇ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಆ ಥರ ಹೇಳಿ ನಾನು.
ಓಕೆ ಓಕೆ ಅದೇ
ಅಂದರೆ ಒಂದು ನಾನು ತಿಳಿದಂಗೆ ಅವ್ರಿಗೆ ಆಸಕ್ತಿ ಇರಲಿಲ್ಲ. ನಾನು ಹೋಗಿ ನೋಡಿದ್ನಲ್ಲ ಬಿಡಿ ಸರ್, ಏನೋ ಒಂದು ಬಂತಲ್ಲ ನೋಡಿ, ಆಸಕ್ತಿ ಅಂತ ಇರಲಿಲ್ಲ.
ಅದೇ ಅವ್ರಿಗೆ ಅದ್ರ ಬಗ್ಗೆ ಹ್ಞೂ
ಅದೇ ರಜಸ್ಸು ನೋಡಿ, ರಜಸ್ಸುನವರು ಕ್ಯಾಸೆಟ್ ಮಾಡಿದ್ರು, ಎಷ್ಟು ಸೂಪರ್ ಮಾಡಿದ್ರು ಗೊತ್ತಾ?
ಹ್ಞೂ
ಕಾಸ್ಟ್ಲಿ, ಬೇರೆ ಹತ್ರ ಕಡಿಮೆ ಕೊಡಲಿಲ್ಲ ಅವ್ರು, ಕಾಸ್ಟ್ಲಿ.
ಏನೋ ಹೇಳೋಕ್ಕಾಗಲ್ಲ. ಯಾಕೆಂದರೆ ಈ ಥರದ್ದನ್ನೆಲ್ಲ ಈ ಟೆಕ್ನಿಷಿಯನ್ಸ್ ಮಾಡ್ತಾರೆ ಅಂದರೆ ಸ್ವಲ್ಪ ನಂಬೋ ಕಷ್ಟ.
ಹ್ಞೂ
ಯಾಕೆಂದರೆ ಅವರಿಗೆ ಗೊತ್ತಿರಲ್ಲ ಎಲ್ಲಿ ಕಟ್ ಮಾಡಬೇಕು ಏನು ಅಂತ.
ಹ್ಞೂ
ಅವ್ರಿಗೆ ಸಿಕ್ಕಿರೋದೇ ಅಷ್ಟಾಗಿರ್ಬೋದು ಅಂತ ನನ್ನ ಅನಿಸಿಕೆ. ಯಾಕೆ ನಾನೊಬ್ಬ ಟೆಕ್ನಿಷಿಯನ್ ಆಗಿ ಅವ್ರು ಅದನ್ನೆಲ್ಲ ಗಮನಿಸಲ್ಲ.
ಹ್ಞೂ ನಾನು ಟೆಕ್ನಿಷಿಯನ್ ಬಗ್ಗೆ ಹೇಳಲಿಲ್ಲ, ಓನರ್ ಬಗ್ಗೆ.
ಅದೇ ಇರ್ಬೋದು, ಅದೇ ಸಿಕ್ಕಿದ್ರೆ ಖಂಡಿತ ಮಾಡಿರ್ತಿದ್ರೇನೋ, ಬಹುಶಃ ಸಿಕ್ಕಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ.
ಓನರ್ಗೆ ಇಂಟ್ರೆಸ್ಟ್ ಇರಲಿಲ್ಲ.
ಆ ರೀಲು
ಆಮೇಲೆ ಸೈಡ್ ಸೈಡ್ನ ಮನೆಗಳು ಹೋಗ್ಬಿಟ್ಟಿದ್ರೆ ಕಟ್ ಮಾಡಿಬಿಡ್ತಾರೆ, ಮಾತು ಬರೋಲ್ಲ.
ಯಾವ್ದು ಹೇಳಿ?
ಸೈಡ್ನಲ್ಲಿ ಮನೆಗಳಿರುತ್ತಲ್ಲ ಮಾತಿಂದ,
ಹಾಂ, ಸೈಡಲ್ಲ,
ಹಾಂ, ಮನೆ ಮನೆ ಥರ ಮನೆ ಇರುತ್ತೆ ಸೈಡ್ನಲ್ಲಿ,
ಅದು ಪರ್ಫ್ರೇಷನ್ಸ್ ಅಂತಾರೆ. ಅದು ಏನಾಗುತ್ತೆ, ರೀಲ್ನ ಮುಂದೆ ತಳ್ಳೋದಕ್ಕೆ,
ಹಾಂ, ಅದರಿಂದ ಮಾತು ಬರುತ್ತೆ ಅಂತಾರೆ, ಹೌದಾ?
ಅದರಿಂದ ಬರಲ್ಲ.
ಹಾಂ
ಅದ್ರ ಪಕ್ಕದಲ್ಲಿ ನಿಮಗೆ ಸಣ್ಣದಾಗಿ ವೇವ್ಸ್ ಇರುತ್ತೆ, ಅದು Audio ಟ್ರ್ಯಾಕ್, ಅದರಿಂದ Audio ಬರೋದು.
ಹಾಂ ಹಾಂ ಅದೆಲ್ಲ ಹಾಂ ಹಾಂ ಓಕೆ, ಅದು ನಮ್ಮ ಹಾಂ.
ಆ ರೀಲ್ ಮಣೆ ಮಣೆ ಥರ ಇರುತ್ತಲ್ಲ, ಅದು ಇಲ್ಲಿ ಕೂತು ಮುಂದಕ್ಕೆ ಎಳೆಯೋದಕ್ಕೆ ಎಳೆಯೋದಕ್ಕೆ ಅದು ಇರೋದು. ಅದರಲ್ಲೇ ನಿಮಗೆ Audio ಬರುತ್ತೆ.
ಈ ರಣಧೀರ ಕಂಠೀರವ ಬಗ್ಗೆ ಇನ್ನೊಂದು ಮಾತಿದೆ ಸರ್.
ಹ್ಞೂ ಹ್ಞೂ
ಈ ಸಿನಿಮಾ ನಿಲ್ಲಿಸಿದ ವೀರಕೇಸರಿ ಸೀತಾರಾಮ್ ಶಾಸ್ತ್ರಿ ಅಂತ ನಮ್ಮ ಮಹಾರಾಮಮೂರ್ತಿಯವ್ರ ತಂದೆ ಅನಿಸುತ್ತೆ.
ಹ್ಞೂ
ಅವರು ನನ್ನ ಕತೆ, ನನ್ನ ಕೃತಿ ಚೌರ್ಯ ಮಾಡಿದ್ದಾನೆ ಜಿ ವಿ ಅಯ್ಯರ್ ಅಂತ ಆಪಾದನೆ ಮಾಡಿದ್ರು.
ಓಹೋ
ಅವ್ರ ಗ್ರಂಥ ಬರೆದಿದ್ದಂತೆ, ಅದನ್ನು ಕದ್ದು ಅವ್ರು ಕತೆ ಸಿದ್ಧಪಡಿಸಿದ್ದಾರೆ ಅಂತ. ಆ ಕಾಲಘಟ್ಟದಲ್ಲಿ ಮಾಧ್ಯಮ ಇರಲಿಲ್ಲ, ಬರೀ ಪೇಪರ್ಗಳಿತ್ತು.
ಹ್ಞೂ
ಹೋರಾಟ ಅಷ್ಟಾಗಿ ನಡೀಲಿಲ್ಲ.
ಹ್ಞೂ
ಇದಕ್ಕೋಸ್ಕರ ಜಿ ವಿ ಐರವರು ಮುಂದೆ ಕಿತ್ತೂರು ಚೆನ್ನಮ್ಮ ಮಾಡಿದಾಗ ಆನಕ್ರನ್ನ ಸಂಪರ್ಕ ಮಾಡಿದ್ರು.
ಹ್ಞೂ
ವೃತ್ತಿ ಚೌರ್ಯ ಮಾಡಿ ಆಪಾದನೆ ಇತ್ತು ರಣಧೀರ ಕಂಠೀರವ.
ಹ್ಞೂ
ಅದೇ ಹೊಸದಾಗಿ ಇನ್ನೊಂದು ಮುಖ್ಯವಾದ ವಿಷಯ ತುಂಬ ಜನಕ್ಕೆ ಹೇಳೋಕ್ಕೆ ಖುಷಿಯಾಗುತ್ತೆ.
ಹ್ಞೂ
ಈ ಸಿನಿಮಾನ ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಆ ಕಾಲಘಟ್ಟದಲ್ಲಿ ತಮ್ಮ ಮನೆಗೆ ಪ್ರೊಜೆಕ್ಟರ್ ಇಲ್ಲಿ ತರಿಸ್ಕೊಂಡು ನಮ್ಮ ಅರಮನೆಯಲ್ಲಿ ನೋಡಿದ್ರಂತೆ.
ಹ್ಞೂ
ನೋಡಿ ಎಷ್ಟು ಖುಷಿಯಾಗಿದ್ರು ಅಂದರೆ ರಾಜ್ಕುಮಾರಿಗೆ ಆಹ್ವಾನ ಕೊಟ್ಟರಂತೆ, ಮುಂದಿನ ದಸರಾಗೆ ನೀನು ನನ್ನ ಜೊತೆ ಬಾ, ನನ್ನ ಪಕ್ಕದಲ್ಲಿ ಕೂತ್ಕೋ, ಅಂಬಾರಿನ ನನ್ನ ಪಕ್ಕ ಕೂತ್ಕೋ, ನೀ ಕಂಠೀರವ ವೇಷದಲ್ಲಿರು, ಕಂಠೀರವ ಅವ್ರಿಗೇನೋ ತಾತನ ಮುತ್ತಾತ ಏನಾಗಬೇಕು, ನೀನು ಕಂಠೀರವ ವೇಷದಲ್ಲಿರು, ನಾನು ನಾನಾಗಿ ಇರ್ತೀನಿ. Raj Kumar ಹೇಳೋದಂತೆ, ಇಲ್ಲ ನೀವು ದೇವರು ನನ್ನ ಪಾಲಿಗೆ, ನಾನು ನಿಮ್ಮ ಕಾಲು ಸೇವಕ, ನಾನು ನಿಮ್ಮ ಪಕ್ಕದಲ್ಲಿ ನಾನು ಕೂತ್ಕೊಳ್ಳೋಕ್ಕಾಗಲ್ಲ ಅಂತೇಳಿ Raj Kumar ಕೂತ್ಕೊಳ್ಳಿಲ್ಲ. ಭಾಳ ಜನಕ್ಕೆ ಇದು ಗೊತ್ತಿಲ್ಲ. ಇದನ್ನು ನನಗೆ ಹೇಳಿದವರು ಎಮ್ ಎಸ್ ಸುಬ್ಬಣ್ಣವರು, Rajkumar ಮೇಕಪ್ ಮ್ಯಾನು, ಅವರು ಜೊತೇಲಿದ್ರಂತೆ.
ಹ್ಞೂ
ರಾ ಜಯಚಾಮರಾಜೇಂದ್ರ ಎಷ್ಟು ಹೇಳಿದ್ರು ಒಪ್ಪಲಿಲ್ಲ. ಅದೇನಾದರೂ ಆಗಿದ್ದ ಪಕ್ಷದಲ್ಲಿ ಅದೊಂದು ಇತಿಹಾಸ ಆಗೋಗಿದೆ.
ಖಂಡಿತ.
ಜಯಚಾಮರಾಜೇಂದ್ರ ಪಕ್ಕದಲ್ಲಿ ಅಂಬಾರಿನಲ್ಲಿ ಅವ್ರು ಹೇಳೋರಂತೆ, ನಾವು ಹೆಸರು ಮಾತ್ರ ರಾಜರಪ್ಪ, ಲಕ್ಷಣ ನಮ್ಮನ್ನು ನಿನ್ನಷ್ಟಿಲ್ಲ, ನೀನು ಎಷ್ಟು ಲಕ್ಷಣವಾಗಿ ಕಾಣ್ತೀಯ. ಆಮೇಲೆ ಮಯೂರ ಶೂಟಿಂಗ್ ಟೈಮ್ನಲ್ಲೂ ದಯವಿಟ್ಟು ನೀನು ನಿನ್ನ ಮಾಮೂಲಿ ಹುಡುಗಿಲ್ ಬಾಪ, ಈ ರಾಜನ ವೇಷದಲ್ಲಿ ಮಾತ್ರ ಇಲ್ಲಿ ಬರಬೇಡ, ಯಾಕಂದರೆ ಜನಕ್ಕೆ ಅನುಮಾನ ಬರುತ್ತೆ ರಾಜ ನಾನು ನೀನು. ಇಲ್ಲ, ನಿಜವಾದ ರಾಜ್ಕುಮಾರಲ್ಲಿ ವಿಶೇಷತೆ ಇತ್ತು.
ಹೌದು ಸರ್. ಆಗಲಿ ಸರ್, ತುಂಬ ಒಳ್ಳೆಯ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ ನೀವು.
ಹ್ಞೂ
ಮುಂದಿನ ಸಂಚಿಕೆಯಲ್ಲಿ ಬೇರೆ ಒಂದು ವಿಷಯದ ಬಗ್ಗೆ ಮಾತಾಡೋಣ.
ಮಾತಾಡೋಣ, ಇನ್ನು ತುಂಬ ತುಂಬ ವಿಚಾರಗಳಿವೆ, ಮಾಡೋಣ.
ಖಂಡಿತ.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.